ಪ್ರಧಾನಮಂತ್ರಿಗಳನ್ನ ವಿಷಸರ್ಪ ಅಂದಾಗ ಸ್ಪೋರ್ಟಿವ್ ಆಗಿ ತಗೊಂಡಿದ್ರು. ನಾಯಿಗಳು ಬೊಗಳೋದು ಸಹಜ, ಆದ್ರೆ ಆನೆ ಅದಕ್ಕೆಲ್ಲ ಏನು ರಿಯಾಕ್ಷನ್ ಕೊಡಲ್ಲ ಅನ್ನೋದನ್ನು ಹೇಳಿದೆ.
ಅಂದ್ರೆ ಕ್ಷಮೆ ಕೇಳ್ತೀರ?
ಸರ್, ಈಗ ಕ್ಷಮೆ ಕೇಳಿ.
ನೋಡಿ, ಅದನ್ನ ಕ್ಷಮೆ ಅಂತಲ್ಲ,
ಹಾಂ.
ಅದು ನೋವು.
so so with the pressure ಅಂದ್ರೆ ಪತ್ರಕರ್ತರು ಯಾರು ಯಾರು ಅಂತ ಕೇಳಿದಾಗ ಸೊ ಅದು ಬಂತು, ಹೇಳ್ಬಿಟ್ಟೆ ನಾನು. ಆಮೇಲೆ ಉದ್ದೇಶ ಸುಮಾರು ಜನರ ಹೆಸರುಗಳು, ಈಗ ದಿನೇಶ್ ಗುಂಡೂರಾವ್ ಬೈದಿದ್ರು, ಕೊಟ್ಟೂರು ಮಂಜು ಅಂತ ಬೈದ್ರು, ಆ ಕಡೆ ಸಂತೋಷ್ ಲಾಡ್ ಬೈದ್ರು, ಅನೇಕರು ಬೈದಿದ್ದಾರೆ ಪ್ರಧಾನಮಂತ್ರಿಗಳನ್ನು. ಸೊ ಆದ್ರೆ ಹೆಸರಿನಲ್ಲಿ ಇವ್ರ ಹೆಸರು ಇತ್ತು, ಅವ್ರ ಹೆಸರು ಹೇಳಿದ್ದೀನಿ. ಬಟ್ ಪರ್ಟಿಕ್ಯುಲರ್ ಆಗಿ ಯಾಕೆ ಆ ಹೆಸರು ಬಂತು ಅಂದ್ರೆ, ನಾನು ಗುಲ್ಬರ್ಗದಲ್ಲಿದ್ದೆ. ಪತ್ರಕರ್ತರು ಸಹಜವಾಗಿ ಕೇಳ್ತಾರೆ, ನೀವಿಲ್ಲಿ ಈ ಇಲ್ಲಿಗೆ ಬಂದಾಗ, ತಾಲೂಕಿಗೆ ಬಂದಾಗ ನೀವು ಇಲ್ಲಿನ ವಿಷಯಗಳನ್ನ ಕೇಳ್ತಾರೆ, ಹಂಗೆ ಅದು ಹೇಳಿದ್ದೆ. ಅದರಿಂದಾಗಿ ಅವ್ರಿಗೆ ನೋವಾಗಿದ್ರೆ ಆ ಹೆಸರನ್ನು ನಾನು ತೆಗೆದು
ಹೆಸರು ತೆಗಿತೀರ ಅಥವಾ ಮಾಡಿದ ಆರೋಪ ವಾಪಸ್?
ಅವ್ರ ಅವ್ರ ಹೆಸರನ್ನ ನಾನು ವಾಪಸ್ ತಗೊಂಡ್ಬಿಟ್ಟೆ.
ಹೆಸರು ಹೆಸರು
ಅದಾದ್ಮೇಲೆ ಅವ್ರಿಗದ ಸಂಬಂಧನೇ ಬರೋದಿಲ್ಲ.
ಅಂದ್ರೆ ಈಗ ದಿನೇಶ್ ಗುಂಡೂರಾವ್ ಅವರು.
ಈಗ ಹಾಂ.
ಇಲ್ಲ, ಈಗ ಯಾರ ಹೆಸರು ಇಲ್ಲ. ಪ್ರಧಾನಮಂತ್ರಿಗಳನ್ನ ನಿಂದಿಸೋದನ್ನ ಈ ರೀತಿ ಯಾರು ಮಾಡಬಾರ್ದು, ಯಾಕಂದ್ರೆ ಅವ್ರ ದೇಶದ ಪರವಾಗಿ ಕೆಲಸ ಮಾಡ್ತಾರೆ. ಆದ್ರಿಂದಾಗಿ ಈಗ ನಾನು ಯಾರ ಹೆಸರು ತಗೊಂಡಿದ್ದೆ, ಈಗ ಅದು ಯಾರ್ದು ಬಂದಿಲ್ಲ, ಬಂದಿರೋದು ಪ್ರಿಯಾಂಕ್ ಖರ್ಗೆ ಅವ್ರದ್ದು. ಅವ್ರು ನೋವಾಗಿ ಅವ್ರು ನೋವಾಗಿದ್ರೆ ನಂದು ವಿಷಾದ ಇದೆ, ಅದು ವಾಪಸ್ ತೆಗೆದ್ಬಿಟ್ಟೆ ಅಷ್ಟೇ ಅಷ್ಟೇ.
ಅದು ವಾಪಸ್ ತಗೊಳ್ತಾ ಇದ್ದೀನಿ. ಆಯ್ತು ಸರ್.